ಎಲ್ಲರಿಗೂ ನಮಸ್ಕಾರ. ಸ್ಫೂರ್ತಿ ಮೀಡಿಯಾಕ್ಕೆ ಸ್ವಾಗತ. ನಾನು Demanna Haibatti. ದೇವಸ್ಥಾನಗಳ ಒಕ್ಕೂಟ ಮತ್ತು ಶ್ರೀಲಕ್ಷ್ಮೀ ಶ್ರೀ ದುರ್ಗಾದೇವಿ ದೇವಸ್ಥಾನ ಟ್ರಸ್ಟ್ ಕಮಿಟಿ ವತಿಯಿಂದ ನಾಡಿನ ಎಲ್ಲಾ ಬಾಂಧವರಿಗೂ ಮಹಾವೀರ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಭಾರತೀಯ ಧರ್ಮ ಪರಂಪರೆಗೆ ಅಹಿಂಸಾ ಮಾರ್ಗವನ್ನು ಪರಿಚಯಿಸಿದ, ಇಂದಿಗೂ ಆಚರಣೆಯಲ್ಲಿರುವ ಅತ್ಯಂತ ಹಳೆಯ ಧರ್ಮಗಳಲ್ಲಿ ಒಂದಾದ ಧರ್ಮವೇ ಜೈನ ಧರ್ಮ. ಈ ಧರ್ಮವು ತನ್ನ ಆಧ್ಯಾತ್ಮಿಕ ವಿಚಾರ, ಆಚರಣೆ, ಸಂಪ್ರದಾಯಗಳನ್ನು ಮತ್ತು ಇತಿಹಾಸವನ್ನು ಧರ್ಮದ ಸರ್ವೋಚ್ಚ ಬೋಧಕರಾದ ಇಪ್ಪತ್ನಾಲ್ಕು ತೀರ್ಥಂಕರರ ಉತ್ತರಾಧಿಕಾರದ ಮೂಲಕ ಪತ್ತೆ ಹಚ್ಚುತ್ತದೆ. ಮೊದಲನೇ ತೀರ್ಥಂಕರ ಆದಿನಾಥ ತೀರ್ಥಂಕರರು. ಇವರಿಂದ ಪ್ರಾರಂಭವಾದ ವಿಚಾರಧಾರೆಯ ಮೂಲ ತತ್ವಗಳು ಇಪ್ಪತ್ನಾಲ್ಕು ತೀರ್ಥಂಕರವರೆಗೂ ಕೂಡ ಮುಂದುವರಿಯುತ್ತವೆ. ಇಪ್ಪತ್ತೆರಡನೇ ತೀರ್ಥಂಕರರು ನೇಮಿನಾಥ ತೀರ್ಥಂಕರರು. ಇಪ್ಪತ್ಮೂರನೇ ತೀರ್ಥಂಕರರಾದ ಪಾರ್ಶ್ವನಾಥ ತೀರ್ಥಂಕರರು. ಇವರು ಬನಾರಸ್ ರಾಜಮನೆತನದ ಅಶ್ವಸೇನ ಮತ್ತು ವಾಮದೇವಿಯವರ ಮಗ. ರಾಜನ ಮಗನಾದ ಇವರು ಈಗಿನ ವಾರಣಾಸಿಯನ್ನು ಆಳಿ ರಾಜ್ಯಭಾರ ಮಾಡಬೇಕಾಗಿತ್ತು. ಸಿಂಹಾಸನ, ಅರಮನೆ, ರತ್ನ ಭಂಡಾರ ಎಲ್ಲವನ್ನು ತ್ಯಜಿಸಿ ಲೋಕ ಕಲ್ಯಾಣಕ್ಕಾಗಿ ಮಹಾ ಪರಿತ್ಯಾಗ ಮಾಡಿದರು. ಶಾಂತಿ ಮತ್ತು ನೆಮ್ಮದಿಯ ಜೀವನಕ್ಕಾಗಿ ಅಹಿಂಸೆ, ಸತ್ಯ, ಆಸ್ತಿಯ ಅಂದ್ರೆ ಕಳ್ಳತನ ಮಾಡಬಾರದು, ಅಪರಿಗ್ರಹ, ಅತಿ ಆಶೆ ಮಾಡಬಾರದು ಎಂದು ಬೋಧಿಸುತ್ತಾ ಕೊನೆಗೆ ಜಾರ್ಖಂಡ್ನ ಗಿರಿದಿ ಜಿಲ್ಲೆಯ ಸಿಕರ್ಜಿಯಲ್ಲಿ ನಿರ್ವಾಣ ಹೊಂದುತ್ತಾರೆ. ನಂತರ ಜೈನ ಧರ್ಮವನ್ನು ಬೆಳಗಲು ಉದಯವಾಗಿದ್ದೇ ಇಪ್ಪತ್ನಾಲ್ಕನೇ ತೀರ್ಥಂಕರರಾದ ದಿವ್ಯಜ್ಞಾನಿ, ಸಂಸಾರವನ್ನು ಗೆದ್ದು ತನ್ನನ್ನೇ ತಾನು ಗೆದ್ದ ಮಹಾನ್ ವೀರ ವರ್ಧಮಾನ ಮಹಾವೀರರು. ಎರಡು ಸಾವಿರದ ಐದು ನೂರು ವರ್ಷಗಳ ಹಿಂದೆ ಬಿಹಾರದ ಕ್ಷತ್ರಿಯ ಕುಂಡಪುರ ಗ್ರಾಮದಲ್ಲಿ ವೈಶಾಲಿ ನಗರವನ್ನು ಆಳುತ್ತಿದ್ದ ಮಹಾರಾಜ ಸಿದ್ಧಾರ್ಥ ಮತ್ತು ತ್ರಿಶಲಾದೇವಿಯವರ ಗರ್ಭ ಸಂಜಾತನಾಗಿ ಐದು ನೂರ ತೊಂಬತ್ತೊಂಬತ್ತನೇ ಇಸ್ವಿ ಚೈತ್ರ ಶುದ್ಧ ತ್ರಯೋದಶಿಯ ಸೋಮವಾರ ದಿವಸ ಜೈನ ಧರ್ಮದ ಕೀರ್ತಿಯನ್ನು ಬೆಳಗುವ ಸೂರ್ಯನ ಜನನವಾಗುತ್ತದೆ. ಮಗು ಜನಿಸಿದ ದಿನದಿಂದ ಅರಮನೆಯಲ್ಲಿ ಐಶ್ವರ್ಯಗಳು ವಿಶೇಷ ರೀತಿ ವೃದ್ಧಿಯಾಗತೊಡಗಿದ್ದರಿಂದ ಇವರಿಗೆ ವರ್ಧಮಾನನೆಂದು ನಾಮಕರಣ ಮಾಡಲಾಯಿತು. ಕೆಲವು ವರ್ಷಗಳವರೆಗೆ ಸುಖಮಯ ಜೀವನವನ್ನು ಸಾಗಿಸುತ್ತಾ ಕ್ಷಣಿಕ ಸುಖದ ಐಶ್ವರ್ಯ ತುಂಬಿದ ಅರಮನೆಯಲ್ಲಿ ವಿಲಾಸ ಜೀವನ ಅವರಿಗೆ ಬೇಡವಾಗಿ ಸುಖ ಸಂಪತ್ತನ್ನು ತೊರೆದು ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ಪ್ರಾಪಂಚಿಕ ಸುಖಭೋಗಗಳನ್ನ, ಗೃಹವನ್ನ ಸಂಪೂರ್ಣವಾಗಿ ತ್ಯಜಿಸಿ ವಿರಕ್ತರಾದರು. ಮನಸ್ಸಿನ ನೆಮ್ಮದಿಯನ್ನು ಪಡೆಯಲು ಶಾಂತಿಯನ್ನು ಅರಿಸುತ್ತಾ ದೇಶವನ್ನು ಪರ್ಯಟನೆ ಮಾಡಿದರು. ಕಾಡು ಮೇಡುಗಳಲ್ಲಿ ಏಕಾಂತವಾಗಿ ಸುತ್ತಿದರು. ಹನ್ನೆರಡು ವರ್ಷಗಳಿಗೆ ವರೆಗೆ ಘೋರ ತಪಸ್ಸನ್ನ ಮಾಡಿ ಮಾನಸಿಕ ಶಾಂತಿಯನ್ನ ಪಡೆದುಕೊಂಡರು. ಅವರಿಗೆ ನಲವತ್ಮೂರನೇ ವಯಸ್ಸಿನಲ್ಲಿ ಜೃಂಬಿಕಾ ಗ್ರಾಮದ ರುಜುಪಾಲಿಕೆಯ ನದಿಯ ದಂಡೆಯ ಮೇಲೆ ಸಾಲು ಮರದ ಕೆಳಗೆ ಜ್ಞಾನೋದಯವಾಗಿ ದಿವ್ಯ ಜ್ಞಾನವನ್ನು ಪಡೆಯುತ್ತಾರೆ. ನಂತರ ಎಲ್ಲವನ್ನು ಜಯಿಸಿ ಜೀನ ಅಥವಾ ಮಹಾವೀರನಾದ.
ಜೀನ ಎಂದರೆ ಸಂಸಾರವನ್ನು ಗೆದ್ದವನು, ತನ್ನನ್ನು ತಾನು ಗೆದ್ದವನು. ಮಹಾವೀರ ಎಂದರೆ ನಾಯಕ, ಪರಾಕ್ರಮಿ, ಅಪ್ರತಿಮ ವೀರ, ಜಯಶಾಲಿ ಎಂದರ್ಥ. ಮಹಾವೀರರು ತಾವು ಪಡೆದ ಶಾಂತಿ ನೆಮ್ಮದಿಯ ಮಾರ್ಗಗಳನ್ನು ಇತರರಿಗೂ ಬೋಧಿಸುವ ಸಲುವಾಗಿ ಎಲ್ಲ ಕಡೆ ಸಂಚರಿಸಿ ಧರ್ಮ ಮತ್ತು ಜ್ಞಾನ ಬೋಧನೆಗಳನ್ನು ಮಾಡಿದರು. ಶಾಂತಿಯ ಮಾರ್ಗನ್ನ ವಿವರಿಸಿದರು. ಅಹಿಂಸೆಯೇ ಮಾನವನ ಪರಮಧರ್ಮ ಎಂದು ಹೇಳಿದರು. ಮನುಷ್ಯ ಮನುಷ್ಯನನ್ನಾಗಲಿ ಇತರ ಪ್ರಾಣಿ ಕೀಟಗಳನ್ನಾಗಲಿ ಹಿಂಸಿಸುವುದು ಮಹಾಪಾಪ ಎಂದರು. ಎಲ್ಲವನ್ನೂ ದೇವರ ಮೇಲೆ ಭಾರ ಹಾಕುವುದಕ್ಕಿಂತ ನಮ್ಮ ಶ್ರಮ, ಕಠಿಣ ಪರಿಶ್ರಮ, ಕಾಯಕದಿಂದ ಕೈಲಾಸವನ್ನು ಕಾಣಬೇಕೆಂದರು. ಇನ್ನು ಕರ್ಮ ಸಿದ್ಧಾಂತವನ್ನು ವಿವರಿಸಿ ನಾವು ಮಾಡುವ ಕೆಲಸದಲ್ಲಿ ನಂಬಿಕೆ ವಿಶ್ವಾಸವಿಟ್ಟು ಕಾರ್ಯವನ್ನು ಮಾಡಬೇಕು. ಮಾಡುವ ಕಾರ್ಯ ಉತ್ತಮವಾಗಿದ್ದರೆ ಗುಡ್ಡದಂತಹ ಸಮಸ್ಯೆಗಳು ಕೂಡ ಬಗೆಹರಿಯುತ್ತವೆ ಎಂದು ಹೇಳಿದರು. ಕಠಿಣ ಬ್ರಾಹ್ಮಣತ್ವ ತಿರಸ್ಕಾರ ಮಾಡಿದರು. ಪೂಜೆ ಪುನಸ್ಕಾರ ಹೀಗೆ ಇರಬೇಕು, ಹಾಗೆ ಆಚರಣೆ ಮಾಡಬೇಕೆಂದು ಹೇಳಲಿಲ್ಲ. ಸರಳವಾದ ಆಚರಣೆ ಸಾಕು ಎನ್ನುತ್ತಾ ಜಾತಿ ಪದ್ಧತಿಯನ್ನು ವಿರೋಧಿಸಿದರು. ಮೋಕ್ಷ ಸಾಧನೆಗೆ ಸ್ತ್ರೀಯರಿಗೆ ಮಹತ್ವವನ್ನು ಕೊಡಬೇಕು. ಯಜ್ಞದ ಹೆಸರಲ್ಲಿ ಪ್ರಾಣಿ ಬಲಿ ಕೊಡುವುದು ಇದರಲ್ಲಿ ನಂಬಿಕೆ ನೀಡಲಿಲ್ಲ. ಮೋಕ್ಷವನ್ನ ಪಡೆಯಲು ಅಹಿಂಸೆ, ಸತ್ಯ, ಪ್ರಾಮಾಣಿಕತೆ ಇವು ಮುಖ್ಯ ಎಂದರು. ಮನುಷ್ಯ ಜೀವನ ದುಃಖಕ್ಕೆ ಕಾರಣವಾದ ಸಂಸಾರ ಚಕ್ರವನ್ನ ಕೊನೆಗೊಳಿಸಬೇಕು. ಇದನ್ನ ಸಾಧಿಸಲು ತ್ರಿರತ್ನಗಳಾದ ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯಗಳನ್ನ ಸತತವಾಗಿ ಅನುಸರಿಸಬೇಕು. ಸಮ್ಯಕ್ ಎಂದರೆ ಪರಮಶ್ರೇಷ್ಠ ಎಂದರ್ಥ. ಅಹಿಂಸೆಯು ಜರ್ಮ್ ಜೈನ ಧರ್ಮದ ತಳಹದಿಯಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಸ್ವಂತ ಪ್ರಯತ್ನದಿಂದ ಮೋಕ್ಷವನ್ನು ಪಡೆಯಬೇಕು. ಮೋಕ್ಷ ಪಡೆಯುವುದನ್ನ ನಿರ್ವಾಣ ಹೊಂದುವುದು ಎನ್ನುತ್ತಾರೆ. ಮುಕ್ತಿಯನ್ನು ಪಡೆಯಲು ಸ್ವಾರ್ಥ, ತ್ಯಾಗ, ಸಂಯಮ, ಸಲ್ಲೇಖನ, ವಿರಕ್ತತೆಯಿಂದ ಸಾಧಿಸಬಹುದು. ಸಲ್ಲೇಖನ ವ್ರತ ಎಂದರೆ ದೇಹವನ್ನು ದಂಡಿಸುವುದರ ಮೂಲಕ ಸಾವನ್ನಪ್ಪುವುದು, ನಿರ್ವಾಣ ಹೊಂದುವುದು. ಇವೆಲ್ಲವೂ ಮಹಾವೀರ ತೀರ್ಥಂಕರರು ಪ್ರಚಾರ ಮಾಡಿದ ಜೈನ ಧರ್ಮದ ಬಹುಮುಖ್ಯ ಉಪದೇಶಗಳಾಗಿವೆ. ಮಹಾವೀರ ತೀರ್ಥಂಕರರು ಅವರ ಮಾರ್ಗದರ್ಶನದಿಂದ ಈ ಧರ್ಮ ಉಪದೇಶಗಳನ್ನು ಅನುಸರಿಸಿ ಜೈನರಾದರು. ಇವರಿಂದ ಬೆಳಗಿದ ಈ ಧರ್ಮ ಜೈನ ಧರ್ಮವಾಗಿ ಪ್ರಸಿದ್ಧಿಯಾಯಿತು. ಮಹಾವೀರರು ಜನರಿಗೆ ಅರ್ಥವಾಗುತ್ತಿದ್ದ ಪಾಲಿ ಭಾಷೆಯಲ್ಲಿ ಸರಳ ರೀತಿಯಿಂದ ಅರ್ಥವಾಗುವ ರೀತಿಯಲ್ಲಿ ಬೋಧಿಸಿದರು. ಜನರಿಗೂ ಸುಲಭವಾಗಿ ಅರ್ಥ ಮಾಡಿಕೊಂಡು ಅನುಸರಿಸಲು ಸಾಧ್ಯವಾಗುತ್ತಿತ್ತು. ಈ ಧರ್ಮವು ಅನೇಕ ರಾಜ ಮಹಾರಾಜರಿಂದ ಅನುಕರಿಸಲ್ಪಟ್ಟಿತು. ಬಿಂದುಸಾರ, ಅಶೋಕ, ಅಜಾತಶತ್ರು, ಉದಯನ್, ಚಂದ್ರಗುಪ್ತ ಮೌರ್ಯ, ಭದ್ರಬಾಹು ಈ ರಾಜರು ಜೈನ ಧರ್ಮವನ್ನು ಬೆಳೆಸಿದರು. ಜೈನ ಧರ್ಮ ಎರಡು ಪ್ರಾಚೀನ ಉಪಸಂಪ್ರದಾಯಗಳನ್ನು ಹೊಂದಿದೆ. ಒಂದು ದಿಗಂಬರರು, ಇನ್ನೊಂದು ಶ್ವೇತಾಂಬರರು. ನಮೋಕಾರ ಮಂತ್ರವು ಧರ್ಮದ ಅತ್ಯಂತ ಬಲವಾದ ಪ್ರಾರ್ಥನೆಯಾಗಿದೆ. ಐದು ರೀತಿಯ ಸಿದ್ಧಾಂತಗಳಿವೆ. ಮತಿಜ್ಞಾನ, ಸ್ಮೃತಿ ಜ್ಞಾನ, ಅವಧಿ ಜ್ಞಾನ, ಮನಜ್ಞಾನ, ಕೇವಲ್ಯ ಜ್ಞಾನ. ಇವು ಜೈನ ಧರ್ಮದ ಇನ್ನು ಜೈನ ಧರ್ಮದ ಅನುಯಾಯಿಗಳನ್ನ ಗಣಾಧರರು ಎನ್ನುತ್ತಾರೆ. ಜೈನ ಸಾಹಿತ್ಯ ಹನ್ನೆರಡು ಅಂಗಗಳು, ಹನ್ನೆರಡು ಉಪಾಂಗಗಳು ಮತ್ತು ಹತ್ತು ಸಂಕೀರ್ಣಗಳನ್ನ ಒಳಗೊಂಡಿದೆ. ಇನ್ನು ಅನೇಕ ರಾಜವಂಶಗಳಾದ ಮಗಧ, ಮೌರ್ಯರು, ನಂದರು, ಕಳಿಂಗದ ಛೇದಿಗರು, ಕದಂಬರು, ಗಂಗರು, ರಾಷ್ಟ್ರಕೂಟರು, ಹೊಯ್ಸಳರು ಈ ಧರ್ಮವನ್ನ ಪ್ರೋತ್ಸಾಹಿಸಿದರು. ಹೀಗೆ ಜೈನ ಧರ್ಮವನ್ನು ಬೆಳಗಿದ ವರ್ಧಮಾನ ಮಹಾವೀರರು ತಮ್ಮ ಎಪ್ಪತ್ತೆರಡನೇ ವಯಸ್ಸಿನಲ್ಲಿ ಬಿಹಾರ್ ರಾಜ್ಯದ ಪಾವಾಪುರಿಯಲ್ಲಿ ನಿರ್ವಾಣ ಹೊಂದುತ್ತಾರೆ. ಇವತ್ತು ಆ ಕ್ಷೇತ್ರ ಜರ್ಮ ಜೈನ ಧರ್ಮೀಯರ ಪವಿತ್ರ ಕ್ಷೇತ್ರವಾಗಿದೆ. ಇವರ ನಿರ್ವಾಣದ ನಂತರ ಜಮಾಲಿ, ಸುಧರ್ಮ, ಜಂಬು ಇವರು ಜೈನ ಧರ್ಮವನ್ನ ಮುಂದುವರಿಸಿಕೊಂಡು ಹೋಗುತ್ತಾರೆ. ದಿಗಂಬರ ಪಂಥದ ನೇತೃತ್ವವನ್ನ ಭದ್ರಬಾಹು ವಹಿಸಿಕೊಂಡು ದಕ್ಷಿಣದ ಕಡೆಗೆ ಪ್ರಚಾರ ಕೈಗೊಳ್ಳುತ್ತಾರೆ. ಭಾರತದ ಧರ್ಮ ಪರಂಪರೆಗೆ ಅಹಿಂಸೆಯೇ ಪರಮಧರ್ಮ ಎಂದು ಸಾರಿ ಜನಮನ ಸಾಗರದಲ್ಲಿ ಶಾಶ್ವತವಾಗಿ ಮಹಾವೀರ ತೀರ್ಥಂಕರರು ನೆಲೆಸಿದ್ದಾರೆ. ಜೈನ ಧರ್ಮೀಯರ ಪವಿತ್ರ ಕ್ಷೇತ್ರ ಸಮ್ಮೇದ ಶಿಖರ್ಜಿಯಾಗಿದೆ. ಭಾರತದ ಅತ್ಯಂತ ಹಳೆಯ ಜೈನ ದೇವಾಲಯ ರಾಜಸ್ಥಾನದ ಓಷಿಯನ್ ಮಂದಿರ. ಕರ್ನಾಟಕದಲ್ಲಿ ಜೈನ ಧರ್ಮ ಹೆಚ್ಚು ಪ್ರಚಲಿತವಿತ್ತು. ಅದಕ್ಕೆ ಕರ್ನಾಟಕದ ಲಕ್ಕುಂಡಿಯ ಜೈನ ಮಂದಿರ, ಮೂಡುಬಿದ್ರೆಯ ಸಾವಿರ ಕಂಬದ ಬಸದಿ, ಜೈನರ ಕಾಶಿ ಎಂದೇ ಕರೆಯುತ್ತಿರುವ ಶ್ರವಣ ಬೆಳಗೊಳದ ಗಂಗರ ಕಾಲದ ಚಾವುಂಡರಾಯನ ಕೆತ್ತನೆಯ ಐವತ್ತೆಂಟು ಅಡಿ ಎತ್ತರದ ಬಾಹುಬಲಿ ವಿಗ್ರಹವೇ ಸಾಕ್ಷಿಯಾಗಿ ನಿಂತಿದೆ. ಇತ್ತೀಚೆಗೆ ಬೆಳವಣಿಗೆಯಾದ ಹೊಂಬುಜ ಕ್ಷೇತ್ರ, ಹುಬ್ಬಳ್ಳಿಯ ವರೂರು ಕ್ಷೇತ್ರಗಳು ಜೈನ ಧರ್ಮೀಯರ ಪವಿತ್ರ ಕ್ಷೇತ್ರಗಳಾಗಿವೆ. ಇಂತಹ ಮಹಾನ್ ತ್ಯಾಗಮಯ ವ್ಯಕ್ತಿಯ ಜಯಂತಿಯನ್ನ ಪ್ರತಿ ವರ್ಷ ಚೈತ್ರ ಶುದ್ಧ ತ್ರಯೋದಶಿಯ ದಿನ ಮಹಾವೀರ ಜಯಂತಿಯನ್ನಾಗಿ ಎಲ್ಲ ಜೈನ ಧರ್ಮೀಯರು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಅಂದು ಪ್ರಾತಃ ಕಾಲದಲ್ಲಿ ಹಾಲು, ಎಳೆನೀರು, ಗಂಧ, ಹೂಗಳಿಂದ ಮಹಾವೀರ ತೀರ್ಥಂಕರ ಪ್ರತಿಮೆಗೆ ಅಭಿಷೇಕವನ್ನ ಮಾಡಿ ಪೂಜಾ ವಿಧಿವಿಧಾನಗಳನ್ನ ನೆರವೇರಿಸುವರು. ಬಸದಿಗೆ ಎಲ್ಲರೂ ತೆರಳಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಸಂಜೆಯ ಹೊತ್ತಿಗೆ ಮುಖ್ಯ ಬೀದಿಗಳಲ್ಲಿ ಜೈ ಘೋಷ ಹಾಡುತ್ತಾ ಕುಣಿಯುತ್ತಾ ಭವ್ಯ ಮೆರವಣಿಗೆ ಮೂಲಕ ಮಹಾವೀರ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಇಂತಹ ಮಹಾ ದಿವ್ಯ ಜ್ಞಾನಿಯ ಆದರ್ಶಗಳನ್ನ ಎಲ್ಲರೂ ಸ್ಮರಿಸುತ್ತಾ ಎಲ್ಲರೂ ಗೌರವಿಸೋಣ.
ಆತ್ಮೀಯರೇ, ನಾನು ಹೇಳುತ್ತಿರುವ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ಒಂದು ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಮತ್ತು ನನ್ನ ಮುಂದಿನ ವಿಡಿಯೋವನ್ನು ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.